ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯ ಮಹಾತ್ಮೆಯನ್ನ ತಿಳಿಸ್ತಾ ಅದರಲ್ಲಿ ಮದಾಲಸ ಹಾಗೂ ಅಲರ್ಕ ಇವರ ಸಂವಾದವನ್ನು ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಲರ್ಕ ತನ್ನ ಮಗನಿಗೆ ಮದಾಲಸ ಅವನು ಮಾಡಬೇಕಾದಂತಹ ಒಬ್ಬ ಗೃಹಸ್ಥನಾಗಿ ಏನು ಕರ್ತವ್ಯಗಳನ್ನು ನಿಭಾವನೆ ಮಾಡಬೇಕು ಅದನ್ನು ತಿಳಿಸ್ಕೊಂಡು ಹೋಗ್ತಾ ಇದ್ದಾಳೆ. ಅದರಲ್ಲಿ ಶ್ರಾದ್ದಾದಿಗಳ ಮಹತ್ವ, ಶ್ರಾದ್ದ ಹೇಗೆ ಮಾಡಬೇಕು, ಇದರ ಬಗ್ಗೆ ಎಲ್ಲ ತಿಳಿಸ್ಕೊಂಡು ಹೋದ್ಲು. ಇಲ್ಲಿ ವಾಸ್ತವಿಕವಾಗಿ ಇದನ್ನು ಕೇಳ್ತಾ ಇರುವ ನಮಗೆ ಏನೊಂದು ಸಂದೇಹ ಬರಬಹುದು ಅಂತ ಹೇಳಿದ್ರೆ, ದತ್ತಾತ್ರೇಯನ ಮಹಾತ್ಮೆಯನ್ನು ಹೇಳ್ತೇನೆಂದು ಹೊರಟು ಇದೇನು ಬೇಡಾಗಿದ್ದೆಲ್ಲ ಶ್ರಾದ್ದದ ಮಹತ್ವ ಅದು ಇದೆಲ್ಲ ಯಾಕೆ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ ಮಾರ್ಕಂಡೇಯ ಪುರಾಣದಲ್ಲಿ ಅಂತ. ವಾಸ್ತವಿಕವಾಗಿ ಇದು ವ್ಯರ್ಥವಾಗಿ ತಿಳಿಸ್ತಾ ಇರೋದಲ್ಲ. ಇದೆಲ್ಲ ಯಾಕೆ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ದತ್ತಾತ್ರೇಯನ ಬಳಿಗೆ ಹೋಗಬೇಕು ಅಂತ ಹೇಳಿದ್ರೆ ಇವೆಲ್ಲ ಬೇಕು ಅಂತ, ಅವಶ್ಯವಾಗಿ ಬೇಕು ಅಂತ. ಇವಾಗ ಅಲರ್ಕನು ಕೂಡ ಅಷ್ಟೇ. ಅಲರ್ಕ ಮುಂದೆ ದತ್ತಾತ್ರೇಯನನ್ನ ಕಾಣ್ತಾನೆ. ದತ್ತಾತ್ರೇಯನನ್ನ ಕಾಣ್ಲಿಕ್ಕೆ ಸಹಾಯಕವಾಗಿರುವಂತಹದ್ದೇ ಇದು. ಒಬ್ಬ ಗೃಹಸ್ಥನ ಧರ್ಮಗಳೇನ ಅದನ್ನು ಪಾಲನೆ ಮಾಡ್ತಾ ಇರುವುದರಿಂದಲೇ ಅವನಿಗೆ ದತ್ತಾತ್ರೇಯನನ್ನ ಕಾಣ್ಲಿಕ್ಕಾಯ್ತೇ ಹೊರತು ಇಲ್ದಿರ ಸಾಧ್ಯವಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆ ಮೂಲಭೂತವಾಗಿರುವಂತಹದ್ದೇನಿದೆ, ಬೇಸಿಕ್ ಅಂತ ಏನ್ ಹೇಳ್ತೇವೆ, ಅದನ್ನೇ ಇಲ್ಲಿ ತಿಳಿಸ್ಕೊಂಡು ಹೋಗ್ತಾ ಇರುವಂತಹದ್ದು. ಯಾಕಂದ್ರೆ ಇನ್ನು ಮುಂದೆ ಆ ಅಲರ್ಕ ಪ್ರಶ್ನೆ ಮಾಡ್ತಾನಮ್ಮ, ನನಗೆ ಒಬ್ಬ ಗೃಹಸ್ಥ ಮಾಡಬೇಕಾದಂತಹ ನಿತ್ಯ ಕರ್ಮಗಳೇನೋ ಅದರ ಬಗ್ಗೆ ಎಲ್ಲ ತಿಳಿಸ್ಕೊಂಡು ಹೋದ್ಯಾ, ಸದಾಚಾರದ ಬಗ್ಗೆ ನನಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ಮದಾಲಸ, ನಾನು ನಿನಗೆ ಸದಾಚಾರದ ಬಗ್ಗೆ ತಿಳಿಸ್ಕೊಂಡು ಹೋಗ್ತೇನೆ ನೋಡು ಅಂತ ಹೇಳ್ತಾ ಇದ್ದಾಳೆ. ಸದಾಚಾರ ಅಂತ ಹೇಳಿದ್ರೆ ಯಾರು ಸಜ್ಜನರಿದ್ದಾರೆ, ಆ ಸಜ್ಜನರ ಆಚರಣೆ, ನಡವಳಿಕೆ. ಆ ಸಜ್ಜನನ ನಡವಳಿಕೆ ಯಾವ ರೀತಿ ಇರ್ತದೆ ಅದು ಬಹಳ ಮುಖ್ಯವಾಗಿ ನಾವು ಅನುಕರಿಸಬೇಕಾದದ್ದು, ಅನುಸರಿಸಬೇಕಾದದ್ದು. ಯಾಕಂದ್ರೆ ಸಜ್ಜನರು ಅಂತ ಹೇಳಿದ್ರೆ ಅವರು ಭಗವಂತನ ಬಳಿಗೆ ಹೋಗುವವರು, ಭಗವಂತನ ಅನುಗ್ರಹವನ್ನ ಪಡೆಯುವಂಥವರು, ಜಗತ್ತಿನಲ್ಲಿ ಔನ್ನತ್ಯಕ್ಕೆ ಏರುವವರು, ಮೇಲಕ್ಕೆ ಏರುವವರು. ಆ ರೀತಿ ನಾವು ಒಂದೊಮ್ಮೆ ಏರಬೇಕು ಅಂತ ಒಂದು ಇಚ್ಛೆ ಇದ್ರೆ, ಭಗವಂತನ ಅನುಗ್ರಹವನ್ನು ಪಡಿಬೇಕು ಅಂತ ಇಚ್ಛೆ ಇದ್ರೆ ಅವರು ಸಾಗಿದ ಮಾರ್ಗದಲ್ಲೇ ನಾವು ಸಾಗಬೇಕು. ಅದ್ಯಾಗೆ ಸಾಗುವ ಮಾರ್ಗ ಯಾವುದು ಅಂದ್ರೆ ಅದೇ ಈ ಸದಾಚಾರವೆಂಬಂತಹ ದಾರಿ. ಇಲ್ಲದೆ ಇದ್ರೆ ಆಗುದಿಲ್ಲ. ಅದೇನು ಅವ್ರು ಏನು ಆಚರಣೆ ಮಾಡಿಕೊಂಡು ಹೋಗಿದ್ರು ಸಜ್ಜನರು, ಜ್ಞಾನಿಗಳು, ಅದೇ ಸದಾಚಾರ ಅಂತ ಕರೆಯಲ್ಪಡುವಂಥದ್ದು. ಅದನ್ನೇ ಹೇಳ್ತಾ ಇದ್ದಾಳೆ, ನೋಡು ನಾನು ನಿನಗೆ ಈಗ ಸದಾಚಾರದ ಬಗ್ಗೆ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಈ ಸದಾಚಾರ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನಹಿ ಆಚಾರ ವಿಹೀನಸ್ಯ ಸುಖಮತ್ರ ಪರತ್ರವ. ಮದಾಲಸ ಮೊದಲು ಹೇಳ್ತಾಳೆ, ಯಾರು ಆಚಾರಹೀನನಾಗಿದ್ದಾನೋ, ನಡವಳಿಕೆ ಇಲ್ಲದವನಾಗಿದ್ದಾನೋ, ದುರ್ನಡತೆ ಉಳ್ಳವನಾಗಿದ್ದಾನೋ ಅಂತಹ ವ್ಯಕ್ತಿಗೆ ಯಾವತ್ತಿಂದ ಯಾವತ್ತಿಗೂ ಇಲ್ಲಿಯೂ ಸುಖ ಇಲ್ಲ, ಮುಂದೆಯೂ ಸುಖ ಇಲ್ಲ ಅಂತ ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸುಖ, ಮುಂದೆ ಸುಖ, ಎರಡು ಕಡೆಯೂ ಸುಖ ಸಿಗಬೇಕು ಅಂತ ಹೇಳಿದ್ರೆ ವ್ಯಕ್ತಿಗೆ ಸದಾಚಾರ ಅನ್ನುವಂತಹದ್ದು ಬಹಳ ಮುಖ್ಯವಾಗಿ ಬೇಕಾದದ್ದು ಅಂತ ಆ ಸದಾಚಾರದ ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೆ ಆ ಮಹಾಭಾರತ ಹೇಳ್ತದೆ ಆಚಾರ ಪ್ರಭವೋ ಧರ್ಮ ಅಂತ. ಒಬ್ಬ ವ್ಯಕ್ತಿ ಧಾರ್ಮಿಕ ಅಂತ ಆಗ್ಬೇಕಾದ್ರೆ ಮೊದಲು ಬೇಕಾದದ್ದು ಏನಂದ್ರೆ ಸದಾಚಾರ.
ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿ ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೋಗುದು ಯಾಕೋಸ್ಕರ ಅಂದ್ರೆ ಓದ್ಲಿಕ್ಕೋಸ್ಕರ. ಪರೀಕ್ಷೆಯಲ್ಲಿ ಒಳ್ಳೆಯ ಮಾರ್ಕನ್ನ ತೆಗೆದು ನಂತರ ತಾನು ಬೇರೆ ಕೆಲಸವನ್ನ ಪಡಿಲಿಕ್ಕೋ ಏನಕ್ಕೋ. ಹಾಗಿದ್ರೆ ಶಾಲೆಗೆ ಹೋಗುವುದು ಓದ್ಲಿಕ್ಕೋಸ್ಕರ. ಓದ್ಲಿಕ್ಕೆ ಪುಸ್ತಕ ಹಿಡ್ಕೊಂಡು ಹೋದ್ರೆ ಸಾಕು, ತಾನು ಯೂನಿಫಾರ್ಮ್ ಹಾಕೊಂಡ್ಬರ್ಬೇಕು ಅಂತ ಹೇಳಿದ್ರೇನು? ಯಾಕೆ ಯೂನಿಫಾರ್ಮ್ ಹಾಕೊಂಡ್ಬರ್ಬೇಕು? ಇಷ್ಟು ಗಂಟೆಗೆ ಬರಬೇಕು, ಇಷ್ಟು ಪ್ರೇಯರ್ಗೆ ಈ ರೀತಿ ಬರಬೇಕು, ಈ ರೀತಿ ಆ ಎಲ್ಲ ನಿಯಮಗಳೇನಿದೆ, ಈ ನಿಯಮಗಳನ್ನು ಯಾಕೆ ಪಾಲನೆ ಮಾಡಬೇಕು? ಇಷ್ಟು ಗಂಟೆಗೆ ಬರಬೇಕು ಕರೆಕ್ಟಾಗಿ, ಇಷ್ಟು ಗಂಟೆಗೆ ಹೋಗಬೇಕು, ಇಷ್ಟು ಗಂಟೆ ಇಷ್ಟು ಗಂಟೆವರೆಗೆ, ಈ ರೀತಿ ಎಲ್ಲ ಆ ನಿಯಮಗಳನ್ನ ಹೇಳ್ಕೊಂಡ್ ಬರ್ತಾರೆ. ಶಾಲಾ ನಿಯಮಗಳು ಹೀಗಿದೆ ಅಂತ. ಯಾಕೆ ಈ ನಿಯಮ? ಬರೀ ಓದ್ಲಿಕ್ಕೆ ಬಂದವನಿಗೆ ನಿಯಮ ಯಾಕೆ ಬೇಕು ಅನ್ನುವ ಪ್ರಶ್ನೆ ಬರ್ತದೆ. ವಾಸ್ತವಿಕವಾಗಿ ಅವನ ಓದು ಶಿಸ್ತುಬದ್ಧವಾಗಲಿ, ಅವನು ಓದಿದ್ದು ಸಾರ್ಥಕವಾಗಲಿ ಎಂಬ ಉದ್ದೇಶದಿಂದಲೇ ಎಲ್ಲಾ ನಿಯಮಗಳನ್ನ ಪಾಲನೆ ಮಾಡುವಂಥದ್ದು ಅಂದ್ರೆ ಅವನ ಅಧ್ಯಯನಕ್ಕೆ ಪೋಷಕವಾಗಿ. ಹಾಗೆಯೇ ಒಬ್ಬ ವ್ಯಕ್ತಿ ಯಾರು ಸಾಧನೆಗೆ ಹೊರಟಿದ್ದಾನೆ, ಆ ಸಾಧನೆಗೆ ಹೊರಟಿರುವ ಭಗವಂತನನ್ನ ನೋಡ್ಲಿಕ್ಕೆ ಹೊರಟಿರುವ ವ್ಯಕ್ತಿಗೆ ಯಾವ ರೀತಿ ಶಾಲೆಗೆ ಹೋಗುವ ವಿದ್ಯಾರ್ಥಿಗೆ ನಿಯಮಗಳಿರ್ತದೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಆ ರೀತಿ ಅವನ ಜೀವನದಲ್ಲಿರುವಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸೇ ಸದಾಚಾರಗಳು ಅವನ ಜೀವನದಲ್ಲಿ ಅವಶ್ಯ ಬೇಕಾದದ್ದು. ಯಾವ ರೀತಿ ಅವನು ಆ ಶಾಲೆಯ ನಿಯಮವನ್ನ ಪಾಲನೆ ಮಾಡದೇ ಇದ್ರೆ ಅವನ ಶಾಲೆಗೆ ಸೇರಿಸಿಕೊಳ್ಳುವುದಿಲ್ಲ. ಒಳ್ಳೆ ಓದ್ತಾನೆ, ಚೆನ್ನಾಗಿ ಓದ್ತಾನೆ, ನಿಯಮ ಪಾಲಿಸದೇ ಇದ್ರೂ ತೊಂದರೆ ಇಲ್ಲ ಅಂತ ಬಿಡ್ತಾರೇನು? ಇಲ್ಲ, ಅವನನ್ನು ಶಾಲೆಯಿಂದ ತೆಗೆದಾಕ್ತಾರೆ. ಇವನು ನಮ್ಮ ಶಾಲೆಯ ನಿಯಮಗಳನ್ನ ಪಾಲನೆ ಮಾಡದೇ ಇರುವುದರಿಂದ ಇವನನ್ನು ಹೊರಗೆ ಹಾಕ್ತಾ ಇದ್ದೇವೆ ಅಂತ. ಹಾಗೆಯೇ ಯಾರು ಸದಾಚಾರವಂತನಲ್ಲ ಅಂತಹ ವ್ಯಕ್ತಿ ಏನು ಮಾಡಿದ್ರೂ ಪ್ರಯೋಜನ ಆಗುದಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾಳೆ, ಇಲ್ಲಿಯೂ ಸುಖ ಇಲ್ಲ ಅವನಿಗೆ. ಸದಾಚಾರ ಯಾರಿಲ್ಲ, ಒಳ್ಳೆಯ ನಡವಳಿಕೆ ಇಲ್ಲ, ಅವನಿಗೆ ಇಲ್ಲಿಯೂ ಸುಖ ಇಲ್ಲ, ಮುಂದೆಯೂ ಸುಖ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ವಿವರಣೆ ಕೊಡ್ತಾಳೆ, ಸದಾಚಾರಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹೇಳಿದ್ರೆ, ಯಜ್ಞದಾನ ತಪಾಂಸೀಹ ಪುರುಷಸ್ಯ ನಭೂತಯೇ ಭವಂತಿ ಯಸ್ ಸದಾಚಾರಂ ಸಮ್ಮುಲ್ಲಂಘ್ಯ ಪ್ರವರ್ತತೆ. ಯಾವ ವ್ಯಕ್ತಿ ಸದಾಚಾರವನ್ನ ಮೀರಿ ದುರಾಚಾರಿಯಾಗ್ತಾನೆ ಅಂದ್ರೆ ಸದಾಚಾರಕ್ಕೆ ವಿರುದ್ಧವಾಗಿರುವಂತಹದ್ದೇ ದುರಾಚಾರ. ಅಂದ್ರೆ ಹಿಂದಿನಿಂದಲೂ ದುಷ್ಟರು ಏನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ದುಷ್ಟ ನಡವಳಿಕೆ, ಅದೇ ದುರಾಚಾರ. ಇದು ಸದಾಚಾರಕ್ಕೆ ವಿರುದ್ಧವಾಗಿರುವಂತಹದ್ದು. ಆ ರೀತಿ ಯಾರು ದುರಾಚಾರಿಯಾಗ್ತಾನೆ, ದುರಾಚಾರಿಯಾದಂತಹ ವ್ಯಕ್ತಿ ಮಾಡುವ ಯಾವುದೇ ದೇವರ ಪೂಜೆ ಇರಬಹುದು, ಜಪ ಇರಬಹುದು, ಯಜ್ಞ ಇರಬಹುದು, ದಾನ ಇರಬಹುದು, ತಪಸ್ಸಿರಬಹುದು, ಎಲ್ಲವೂ ವ್ಯರ್ಥ ಆಗ್ತದೆ ಅಂತ ಹೇಳ್ತಾರೆ. ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ ಅದು. ಅದಕ್ಕೆ ಸದಾಚಾರ ಅನ್ನುವಂತಹದ್ದು, ಒಳ್ಳೆಯ ನಡವಳಿಕೆ ಅನ್ನುವಂತಹದ್ದು ಒಬ್ಬ ವ್ಯಕ್ತಿಗೆ ಅದು ಪ್ರಾಥಮಿಕವಾಗಿ ಬೇಕಾಗಿರುವಂತಹ ಅರ್ಹತೆ ಅಂತ ಹೇಳ್ತಾರೆ. ಈಗ ಅಧ್ಯಾತ್ಮ ಕ್ಷೇತ್ರಕ್ಕೆ ಯಾರು ಇಳಿತಾನೆ, ಸಾಧನೆಯನ್ನು ಯಾರು ಮಾಡಬೇಕು ಅಂತ ಬಯಸ್ತಾನೆ, ದೇವರ ಅನುಗ್ರಹ ನನಗೆ ನಿಜವಾಗ್ಲೂ ಆಗಬೇಕು, ಅನುಭವಕ್ಕೆ ಬರಬೇಕು ಅಂತ ಯಾರು ಬಯಸ್ತಾನೆ, ಅಂತಹ ವ್ಯಕ್ತಿಗೆ ಪ್ರಾಥಮಿಕವಾಗಿ ಬೇಕಾಗಿರುವಂತಹದ್ದು ಸದಾಚಾರ ಅಂತ ಮದಾಲಸ ಬಹಳ ಒತ್ತು ಕೊಟ್ಟು ಹೇಳ್ತಾಳೆ. ದುರಾಚಾರೋ ಹಿ ಪುರುಷಃ ನೇಹಾಯುರ್ ವಿಂದತೆ ಮಹತ್ ಕಾರ್ಯೋ ಯತ್ತ ಸದಾಚಾರೇ ಆಚಾರೋ ಹಂತ್ಯಲಕ್ಷಣಂ. ಎಷ್ಟು ಹೇಳ್ತಾಳೆ ಅಂತ ಹೇಳಿದ್ರೆ, ಯಾರು ಈ ಸದಾಚಾರಕ್ಕೆ ವಿರುದ್ಧವಾಗಿ ದುರಾಚಾರಿಯಾಗಿರ್ತಾನೆ, ದುರಾಚಾರಿಯಾದವನಿಗೆ ದೇವರ ಅನುಗ್ರಹ ಆಗುವುದಿರ್ಲಿ, ಅವನು ಸತ್ತ ಮೇಲೆ ಸಲ್ಲೋಕ ಪಡೆಯುವುದಿರ್ಲಿ, ಅವನು ಇಲ್ಲಿಯೇ ಹೆಚ್ಚು ವರ್ಷ ಬದುಕುವುದಿಲ್ಲ ಅಂತ ಹೇಳ್ತಾರೆ. ದುರಾಚಾರ ಅನ್ನುವಂತಹದ್ದು ವ್ಯಕ್ತಿಯ ಆಯುಷ್ಯವನ್ನು ತೆಗೀತದದು ಅಂತ, ಅವನ ಆಯುಷ್ಯ ಕಮ್ಮಿ ಮಾಡ್ತದೆ. ಅಂದ್ರೆ ಒಂದಾ ರೋಗಿಷ್ಠನಾಗ್ತಾನೆ, ಅಥವಾ ಅವನು ಅಪಘಾತದಿಂದ ಮೃತ್ಯುವನ್ನು ಹೊಂದುತ್ತಾನೆ, ಈ ರೀತಿ, ಅಥವಾ ಮಾನಸಿಕವಾದ ರೋಗಿಯಾಗಿ ನರಳಿ ನರಳಿ ಸಾಯ್ತಾನೆ. ಈ ರೀತಿ ಒಬ್ಬ ವ್ಯಕ್ತಿ ದುರಾಚಾರಿ ಆಗುವುದರಿಂದಲೇ ಇಲ್ಲಿ ಆಯುಷ್ಯವನ್ನ ತಾನು ಕಳ್ಕೊಳ್ತಾನೆ. ಆ ಕಾರಣದಿಂದ ಮನುಷ್ಯ ತಾನಾದಷ್ಟು ಸದಾಚಾರಿಯಾಗಬೇಕು ಅಂತ ತಿಳಿಸ್ತಾ ಇದ್ದಾಳೆ. ಯಾಕಂದ್ರೆ ನಾವು ಸದಾಚಾರವಂತರಾದರೆ ಅದರಿಂದ ದೊಡ್ಡ ಲಾಭ ಏನಿದೆ ಅಂತ ಹೇಳಿದ್ರೆ ಅದನ್ನು ಹೇಳ್ತಾರೆ, ಆಚಾರ ಹಂತಿ ಅಲಕ್ಷಣಂ ಅಂತ. ವ್ಯಕ್ತಿಯಲ್ಲಿ ಒಂದೊಮ್ಮೆ ಕೆಲವೊಂದು ದೋಷ ಇರಬಹುದು, ಅಂಗವೈಕಲ್ಯ ಮುಂತಾದ ದೋಷಗಳಿರಬಹುದು. ಅದು ಏನಿದ್ರು ಕೂಡ ಸದಾಚಾರವಂತನಾಗಿದ್ದ ಅಂದ್ರೆ, ಒಳ್ಳೆ ನಡವಳಿಕೆ ಇತ್ತು ಅಂತ ಹೇಳಿದ್ರೆ ಅವನ ಆ ದುರ್ಲಕ್ಷಣಗಳೇನಿದೆ ಅದನ್ನು ಮುಚ್ಚಿ ಹಾಕ್ತದೆ ಅಂತ ಹೇಳ್ತಾರೆ. ಅವನಲ್ಲಿ ಕೆಲವೊಂದು ಫಾಲ್ಟ್ಗಳಿದ್ರು ಕೂಡ ಅವನ ಇದು ಮುಚ್ಚಿ ಹಾಕ್ತದೆ. ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬ ಶಾಲೆಗೆ ಬರುವ ವಿದ್ಯಾರ್ಥಿ ಆ ಶಾಲೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಸರಿ ತಪ್ಪದೆ ಪಾಲನೆ ಮಾಡ್ತಾನೆ. ಪಾಪ ಓದುವುದ್ರಲ್ಲಿ ಸ್ವಲ್ಪ ಕಮ್ಮಿ ಮಾರ್ಕ್ ತೆಗಿತಾನೆ, ಒಂದು 45-50% ತೆಗಿಬಹುದು. ಹಾಗೆ ತೆಗೆದರೂ ಕೂಡ ಅಧ್ಯಾಪಕರಿಗೆ ಅವನ ಮೇಲೆ ಕೆಟ್ಟ ಭಾವನೆ ಇರೋಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹುಡುಗ ಶಿಸ್ತಿದ್ದಾನೆ ಅಂತ, ಶಿಸ್ತಾಗಿದ್ದಾನೆ, ಆದ್ರೆ ಕಮ್ಮಿ ಮಾರ್ಕ್ ತೆಗಿತಾನೆ, ಏನ್ ಮಾಡ್ಲಿಕ್ಕಾಗತ್ತೆ, ಸ್ವಲ್ಪ ದಡ್ಡತನ ಅಷ್ಟೇ. ಅಂದ್ರೆ ನೋಡಿ, ಅಲ್ಲೊಂದು ಕರುಣೆ ಇದೆ, ಅಲ್ಲೊಂದು ಕ್ಷಮೆ ಇದೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಹುಡುಗ ಸರಿಯಾಗಿದ್ದಾನೆ ಅಂತ, ಚೆನ್ನಾಗಿದ್ದಾನೆ, ಒಳ್ಳೆ ನಡವಳಿಕೆಯಿಂದ ಕೂಡಿದವನಾಗಿದ್ದಾನೆ ಅಂತ. ಆದ್ರೆ ನಡವಳಿಕೆಗೆ ಹೆಚ್ಚಿನ ಮಾರ್ಕ್ ಉಂಟು, ಇನ್ನು ಅವನು ಮಾರ್ಕ್ ತೆಗೆದ್ರೆ ಹೆಚ್ಚಿನ ದುಂಟೆ ಉಂಟು. ಇಲ್ಲದೇ ಇದ್ದ ಪಕ್ಷದಲ್ಲಿ ಅವನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ರೆ, ನಡವಳಿಕೆ ಸರಿ ಇಲ್ಲ ಅಂತ ಹೇಳಿದ್ರೆ, ಅವನು ಎಷ್ಟು ಮಾರ್ಕ್ ತೆಗೆದ್ರೂ ಕೂಡ ಅದಕ್ಕೆ ಪ್ರಯೋಜನ ಸಿಗುವುದಿಲ್ಲ. ಅವನ ಕ್ಯಾರೆಕ್ಟರ್ ಲೆಸ್ ಆದ್ರೆ ಪ್ರಯೋಜನ ಇರುವುದಿಲ್ಲ. ಆ ಕಾರಣದಿಂದ ಸದಾಚಾರ ಅನ್ನೋದು ಬೇಕೇ ಬೇಕು ಅಂತ ತಿಳಿಸ್ಕೊಂಡು ಹೋಗ್ತಾಳೆ. ಏನಿದು ಸದಾಚಾರ ಅಂತ ಹೇಳಿದ್ರೆ ಅದೇ ಗೊತ್ತಿಲ್ಲಲ್ಲ ನಮಗೆ. ಹಿಂದಿನವರು ಏನು ನಡವಳಿಕೆಯಲ್ಲಿದ್ರು, ಯಾವ ರೀತಿ ನಡ್ಕೊಂಡ್ರು ಅವರು, ಅದೇ ನಾನೇನು ತಿಳಿಸ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾಳೆ. ನಿಜವಾಗ್ಲೂ ಕೂಡ ಧರ್ಮಶಾಸ್ತ್ರಗಳಲ್ಲಿ ಈ ಸದಾಚಾರದ ಬಗ್ಗೆ ಬಹಳ ಒಂದು ವಿಸ್ತಾರವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಯಾವುದೇ ಧರ್ಮಶಾಸ್ತ್ರದಲ್ಲೂ ಈ ನಡುವೆ, ಯಾಕಂದ್ರೆ ಹೀಗಿರಬೇಕು ವ್ಯಕ್ತಿ, ಹೀಗಿರಬಾರದು, ಇದರ ಬಗ್ಗೆನೇ ತಿಳಿಸ್ಕೊಳ್ಳಿಕ್ಕೆ ಶಾಸ್ತ್ರಗಳೆಲ್ಲ ಅನೇಕ ರೀತಿಯಿಂದ ಅನೇಕ ನೂರಾರು ಧರ್ಮಶಾಸ್ತ್ರಗಳು ತಿಳಿಸ್ಕೊಂಡು ಹೋಗಿದೆ. ಆದ್ರೆ ಇಲ್ಲಿ ಬಹಳ ಸ್ವಾರಸ್ಯ ಏನಂದ್ರೆ, ಮದಾಲಸ ಅದನ್ನೆಲ್ಲ ಸಂಕ್ಷೇಪವನ್ನಾಗಿ ಮಾಡಿ ಬಹಳ ಸುಂದರವಾಗಿ ತಿಳಿಸ್ಕೊಂಡು ಬರ್ತಾಳೆ. ಅದರಲ್ಲಿ ಮೊದಲನೇದಾಗಿ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತಾನು ಸದಾಚಾರವಂತನಾಗಬೇಕು ಅಂತ ಹೇಳಿದ್ರೆ ಏನು ದುಡ್ಡು ಸಂಪಾದನೆ ಮಾಡ್ತಾನೆ, ಆ ದುಡ್ಡು ಸಂಪಾದನೆಯನ್ನ ಸದ್ವಿನಿಯೋಗ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಶುರುವಾಗ್ತದೆ ಸದಾಚಾರ ಅನ್ನುವಂಥದ್ದು. ನಮಗೇನಂದ್ರೆ ಇವತ್ತು ಸಾಮಾನ್ಯವಾಗಿ ನಮ್ಮಲ್ಲಿ ಇರುವ ಭ್ರಮೆ ಏನು ಅಂದ್ರೆ, ಸದಾಚಾರವಂತರು ಅಂದ್ರೆ ಯಾರು ಮಡಿ ಮೇಲಿಗೆ ಮಾಡ್ತಾರೆ ಅವರು ಸದಾಚಾರವಂತರು, ಯಾರು ದೊಡ್ಡ ನಾಮ ಹಾಕೊಳ್ತಾರೆ, ಯಾರು ಜುಡ್ಡು ಬಿಟ್ಟಿರ್ತಾರೆ ಇವರು ಸದಾಚಾರವಂತರು, ಈ ರೀತಿಯೆಲ್ಲ ನಮ್ಮಲ್ಲಿದೆ. ಅಲ್ಲಿ ಇವರು ಇರಬಾರದು ಅಂತಲ್ಲ, ಆದ್ರೆ ಇಷ್ಟೇ ಸದಾಚಾರದ ಲಕ್ಷಣ ಅಲ್ಲ. ಮುಖ್ಯವಾಗಿ ಒಬ್ಬ ಸದಾಚಾರಿಯಾಗಿರುವಂಥವನ ಲಕ್ಷಣ ಏನು ಅಂತ ಹೇಳಿದ್ರೆ, ಅವನು ದುಡ್ಡನ್ನ ನ್ಯಾಯ ರೀತಿಯಿಂದ ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡಿದ ಧನವನ್ನ ಯಾವ ರೀತಿ ಖರ್ಚು ಮಾಡಬೇಕು ಅದನ್ನ ಮೊದಲು ಮದಾಲಸ ತಿಳಿಸ್ಕೊಂಡು ಹೋಗ್ತಾಳೆ. ಏನು ಅಂತ ಹೇಳಿದ್ರೆ, ಪಾದೇನ ಅರ್ಥಸ್ಯ ಪಾರಖ್ಯಂ ಕುರಿಯಾತ್ ಸಂಚಯ ಮಾತ್ಮವಾನ್. ತಾನೇನು ದುಡ್ಡನ್ನ ಸಂಪಾದನೆ ಮಾಡ್ತಾನೆ ಅದರಲ್ಲಿ ಕಾಲು ಭಾಗವನ್ನ ಕಡ್ಡಾಯವಾಗಿ ತನ್ನ ಮುಂದಿನ ಬದುಕಿಗೋಸ್ಕರ ತಾನು ಖರ್ಚು ಮಾಡ್ಬೇಕಂತ. ಅಂತ ಹೇಳಿದ್ರೆ ತಾನು ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆಗಳಿಗೋಸ್ಕರವೇ ಖರ್ಚು ಮಾಡ್ಬೇಕದನ್ನ. ಅಂದ್ರೆ ಮೋಕ್ಷ ಸಾಧನೆಗೋಸ್ಕರ, ತನ್ನ ಪಾರತ್ರಿಕ ಸಾಧನೆಗೋಸ್ಕರ. ಯಾಕಂದ್ರೆ ಇಷ್ಟೇ ಬದುಕಲ್ಲ, ಸತ್ ಮೇಲೆ ಇನ್ನು ಬದುಕಿದೆ. ಅವಾಗ ಏನಿರ್ತದೆ ಅಂದ್ರೆ ಇಲ್ಲಿ ಏನಾದ್ರೂ ದಾನ ಧರ್ಮ ಮಾಡಿದ್ರೆ ಅದರ ಫಲ ಸಿಗ್ತದೆ ಅಷ್ಟೇ, ಇಲ್ದ್ರೆ ಸಿಗುದಿಲ್ಲ ಅಲ್ಲಿ. ಅದಕ್ಕೋಸ್ಕರ ತಾನು ದಾನ ಧರ್ಮ ಮಾಡ್ಲಿಕ್ಕೋಸ್ಕರ 25% ಖರ್ಚು ಮಾಡಬೇಕು ಅಂತ ಹೇಳಿ. 25% ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ 1 ಲಕ್ಷ ಸಂಬಳ ಬರ್ತದೆ ಅಂತ ಹೇಳಿದ್ರೆ 25,000 ತಿಂಗಳಿಗೆ 25,000 ಧರ್ಮ ಖರ್ಚನ್ನು ಮಾಡಬೇಕು. ಅದು ಯಾವ ರೀತಿ ಅಂದ್ರೆ ಯೋಗ್ಯವಾದ ರೀತಿಯಿಂದ. ಧರ್ಮ ಖರ್ಚು ಮಾಡ್ತೇನೆ ಅಂತ ಇನ್ನೇನೂ ಮಾಡೋದಲ್ಲ. ನಿಜವಾಗ್ಲೂ ಯಾವ ರೀತಿ ದೇವರ ಪ್ರೀತಿಗೆ ಕಾರಣ ಆಗತ್ತೆ, ದೇವತೆಗಳ ಪ್ರೀತಿಗೆ ಕಾರಣವಾಗತ್ತೆ, ಆ ರೀತಿಯಿಂದ ತಾನು ಖರ್ಚು ಮಾಡಬೇಕು. ಹಾಗೆ 10,000 ಸಂಬಳ ಬರ್ತದೆ ಅಂದ್ರೆ 2,500 ಅದಕ್ಕೋಸ್ಕರ ತಾನು ತೆಗೆದಿಟ್ಟು ಖರ್ಚು ಮಾಡ್ಬೇಕು. ಅದನ್ನ ತೆಗೆದಿಕ್ಕಿಡಾದ್ರೂ ತೆಗೆದಿಡಬೇಕು ಅದನ್ನ. ಯಾಕಂದ್ರೆ ಅದು ನನ್ನ ಮುಂದಿನ ಬದುಕಿಗೋಸ್ಕರ, ಸತ್ತ ಮೇಲೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ. ಮತ್ತೆ ಅರ್ಧ ಭಾಗ, ಅರ್ಧೇನ ಆತ್ಮಭರಣಂ ನಿತ್ಯ ನೈಮಿತ್ತಿಕ ಕ್ರಿಯಾ. ಇನ್ನು ಅರ್ಧ ಭಾಗ ಏನಿದೆ ಅದರಿಂದ ತನ್ನ ಹೆಂಡತಿ ಮಕ್ಕಳ ಮುಂತಾದವರದೇನು ಖರ್ಚಿದೆ ಆ ಖರ್ಚನ್ನೆಲ್ಲ ನೋಡ್ಕೊಳ್ಬೇಕು. ತನ್ನ ನಿತ್ಯ ನೈಮಿತ್ತಿಕ ಖರ್ಚು ಮುಂತಾದವುಗಳೇನಿದೆ ಅದಕ್ಕೋಸ್ಕರ ಅರ್ಧ ಭಾಗವನ್ನ ಖರ್ಚು ಮಾಡ್ಬೇಕಂತ. ಅಲ್ಲಿ ಮುಕ್ಕಾಲು ಭಾಗ ಆಯ್ತು. ಇನ್ನು ಕಾಲು ಭಾಗ ಪಾದಂ ಚಾತ್ಮಾರ್ಥಮಾರ್ಯಸ್ಯ ಮೂಲಭೂತಂ ವಿವರ್ಧಯೇತ್. ಅದು ಯಾಕೋಸ್ಕರ ಅಂದ್ರೆ ಕಷ್ಟ ಕಾಲಕ್ಕೋಸ್ಕರ. ಅದಕ್ಕೆ ಕಾಲು ಭಾಗ ಏನಿದೆ ಅದನ್ನ ಸಂಚಯಿನಿ ಅಂದ್ರೆ ಡಿಪಾಸಿಟ್, ಅದನ್ನ ಹಾಗೆ ಇಡಬೇಕು, ಮುಂದೆ ಕಷ್ಟ ಕಾಲದಲ್ಲಿ ತನಗೆ ಬೇಕಾಗ್ತದೆ ಅಂತ. ಹೀಗೆ ಒಂದು ಸಂಪತ್ತೇನಿದೆ, ಸಂಪತ್ತನ್ನ ಈ ರೀತಿಯಿಂದ ತಾನು ವಿನಿಯೋಗ ಮಾಡಿದ ಅಂತ ಹೇಳಿದ್ರೆ ಆ ಸಂಪತ್ತು ಬಂದದ್ದು ಸಾರ್ಥಕ ಆಯಿತು. ಆ ದುಡ್ಡಿನಿಂದಾಗಿ ಅವನು ಸದಾಚಾರಿ ಆದ. ಇವತ್ತೇನಂದ್ರೆ ಈ ಮಾತನ್ನ ನಾವು ಯಾಕೆ ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದು ಅಂದ್ರೆ, ಇವತ್ತು ಬರುವ ದುಡ್ಡೆಲ್ಲವೂ ಕೂಡ ಯಾಕೆ ಖರ್ಚು ಮಾಡಬೇಕು ಅನ್ನೋದಕ್ಕೆ ಮಾರ್ಗದರ್ಶನವೇ ಇಲ್ಲ.
ಮಾರ್ಗಸೂಚಿಯೇ ಇಲ್ಲ, ಖುಷಿ ಬಂದಾಗ ಖರ್ಚು ಮಾಡ್ತಾ ಇರುದು. ಕಡೆಗೆ ಎಲ್ಲಿವರೆಗೆ ಅಂದ್ರೆ ಎಷ್ಟೋ ಮಕ್ಕಳಿಗೆ ಯಾಕೆ ಖರ್ಚು ಮಾಡಬೇಕು ಅಂತ ಗೊತ್ತಿಲ್ಲ, ಲಕ್ಷಗಟ್ಟಲೆ ಸಂಬಳ ಬರ್ತದೆ, ಅದಕ್ಕೆ ಏನ್ ಮಾಡುದು ಅಂತ ಹೇಳ್ತಿರ್ತಾರೆ. 80-90 ವರ್ಷದ ಹುಡುಗ ತಂದೆ ತಾಯಂದಿರಿಗೆ 50,000 ಮೊಬೈಲ್ ತಂದು ಕೊಡ್ತಾರೆ. ಅಲ್ಲ, ವಾಸ್ತವಿಕವಾಗಿ ವ್ಯರ್ಥ, ಅವ್ರಿಗೆ ಅದು ಉಪಯೋಗವೂ ಇರಲ್ಲ, ಬೇಕಾಗಿರಲ್ಲ. ಆದ್ರೆ ಇವರ ಪ್ರೀತಿ ತೋರಿಸುವುದು ಆ ರೀತಿಯಿಂದ. ಅಂದ್ರೆ ಇದೇನು ಅಂತ ಹೇಳಿದ್ರೆ ಹೇಗೆ ಖರ್ಚು ಮಾಡಬೇಕು ಗೊತ್ತಿಲ್ಲ. ಆದರೆ ನಿಜವಾಗಿಯೂ ಕೂಡ ಈ ರೀತಿ ವಿಭಾಗ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ವಿಭಾಗವನ್ನು ಮಾಡಿಕೊಂಡು ಆ ರೀತಿ ತಾನು ಖರ್ಚು ಮಾಡಬೇಕು ಆ ಧನವನ್ನ ಅಂತ. ಮುಂದೆ ಹೇಳ್ತಾರೆ ಮದಾಲಸ, ಏವಂ ಆಚರತ ಪುತ್ರ ಅರ್ಥ ಸಾಫಲ್ಯಂ ಋಚ್ಛತಿ ತದ್ವತ್ ಪಾಪ ನಿಷೇಧಾರ್ಥಂ ಧರ್ಮ ಕಾರ್ಯೋ ವಿಪಶ್ಚಿತ. ಹಾಗೆಯೇ ಧರ್ಮ ಕಾರ್ಯವನ್ನು ಮಾಡಬೇಕು, ಧರ್ಮಾಚರಣೆಯನ್ನು ಮಾಡಬೇಕು. ಧರ್ಮ, ಅರ್ಥ, ಕಾಮ ಈ ಮೂರು ನಾವು ಒಳ್ಳೆ ರೀತಿಯಿಂದ ಬಳಸಿಕೊಂಡಾಗ ನಾವು ಸದಾಚಾರಿಗಳಾಗ್ತೇವೆ. ಅದರಲ್ಲಿ ಧರ್ಮ ಕಾರ್ಯ, ಧರ್ಮ ಕಾರ್ಯವನ್ನು ತಪ್ಪದೇ ಮಾಡಬೇಕು. ಯಾಕೆ ಮಾಡಬೇಕು ಧರ್ಮ ಕಾರ್ಯವನ್ನ ಅಂತ ಹೇಳಿದ್ರೆ, ಪಾಪ ನಿಷೇಧಾರ್ಥಂ, ನಾನೇನು ಪಾಪ ಮಾಡ್ಲಿಕ್ಕಿದ್ದೇನೆ, ಪಾಪ ಏನು ಮಾಡಿದ್ದೇನೆ, ಆ ಪಾಪವಾದ ಪರಿಹಾರಕ್ಕೋಸ್ಕರ, ಮುಂದೆ ಪಾಪ ಮಾಡಬಾರದು, ಅದಕ್ಕೋಸ್ಕರ ಧರ್ಮಾಚರಣೆಯನ್ನು ಮಾಡಬೇಕು. ಅಂದ್ರೆ ಧರ್ಮಾಚರಣೆ ನನ್ನ ಪಾಪವನ್ನ ಕಳೀತದೆ, ಮುಂದೆ ಪಾಪ ಮಾಡದ ಹಾಗೆ ನನ್ನನ್ನು ರಕ್ಷಣೆ ಮಾಡ್ತದೆ. ಅದಕ್ಕಾಗಿ ಧರ್ಮವನ್ನ ಮಾಡಬೇಕು. ಆ ಧರ್ಮಾಚರಣೆಯು ಕೂಡ ಎರಡು ರೀತಿ, ಒಂದು ನಿಷ್ಕಾಮ, ಇನ್ನೊಂದು ಸಕಾಮ ಅಂತ. ಅದರಲ್ಲಿ ನಿಷ್ಕಾಮ ಕರ್ಮಾಚರಣೆ ಅಂದ್ರೆ ಯಾವುದೇ ಆಸೆ ಆಕಾಂಕ್ಷೆಗಳನ್ನಿಟ್ಕೊಳ್ಳದೆ ನನ್ನ ಪಾಲಿನ ಕರ್ತವ್ಯ ನನಗೇನು ದೇವರಿಲ್ಲಿ ವಿಧಿಸಿದ್ದಾನೆ ಶಾಸ್ತ್ರದಲ್ಲಿ, ನೀನ್ ಹೀಗ್ ಮಾಡಬೇಕು ಅಂತ, ಆ ನನ್ನ ಕರ್ತವ್ಯವನ್ನ ಯಾವುದೇ ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಳ್ಳದೆ ಕೇವಲ ದೇವರ ಪ್ರೀತಿಗೋಸ್ಕರ ಮಾಡು. ದೇವರು ಖುಷಿ ಆದ್ರೆ ಸಾಕು. ನೋಡಿ, ಇಷ್ಟೇ. ಶ್ರೀಹರಿ ಪ್ರಿಯತಾಂ, ಗೋಪಾಲಕೃಷ್ಣ ಪ್ರಿಯತಾಂ, ಪರಮೇಶ್ವರ ಪ್ರಿಯತಾಂ, ಈಗೆಲ್ಲ ಏನಂದ್ರೆ ದೇವರಿಗೆ ಖುಷಿ ಆಗ್ಲಿ ಅಂತ. ನಮ್ಮ ಎಲ್ಲ ಕರ್ಮಗಳು ಅವರಿವರನ್ನ ಖುಷಿಪಡಿಸ್ಲಿಕ್ಕಲ್ಲ, ಕೇವಲ ದೇವರನ್ನು ಖುಷಿಪಡಿಸ್ಲಿಕ್ಕಾಗ್ಬೇಕು. ಅದು ನಿಷ್ಕಾಮ ಕರ್ಮ. ಉಳಿದವರಿಗೆ ಖುಷಿ ಆಗ್ಲಿ ಬಿಡ್ಲಿ ನಮಗ್ ಮುಖ್ಯ ಅಲ್ಲ, ದೇವರಿಗೆ ಖುಷಿ ಆಗತ್ತೋ ಇಲ್ವೋ ಅದು ನೋಡ್ಬೇಕು. ಆಯ್ತಾ, ಬೇರೆಯವರಿಗೆ ಖುಷಿ ಆಗದೇ ಇದ್ರೂ ತೊಂದರೆ ಇಲ್ಲ, ದೇವರಿಗೆ ಖುಷಿ ಆದ್ರೆ ಸಾಕು. ಇದು ನಿಜವಾದ ಕರ್ಮ, ನಿಷ್ಕಾಮ ಕರ್ಮ. ಹಾಗೆಯೇ ಕೆಲವೊಂದು ಸಕಾಮ ಕರ್ಮ. ಸಕಾಮ ಕರ್ಮಗಳು ಯಾಕೋಸ್ಕರ ಅಂತ ಹೇಳಿದ್ರೆ, ಕಾಮ್ಯ ಅತ್ರೇವ ಫಲಪ್ರದ. ಒಬ್ಬ ಗೃಹಸ್ಥನಾದವನಿಗೆ ಇಲ್ಲಿಯೂ ಕೂಡ ಕೆಲವೊಂದು ಕಷ್ಟ ಕಾರ್ಪಣ್ಯಗಳಿರ್ತದೆ. ಆ ಕಷ್ಟ ಕಾರ್ಪಣ್ಯಗಳ ಪರಿಹಾರಕ್ಕೋಸ್ಕರ ಅವನು ಕಾಮ್ಯ ಕರ್ಮವನ್ನು ಕೆಲವೊಂದು ಮಾಡಬೇಕಾಗ್ತದೆ. ಮಾಡಲೇಬೇಕು ಅಂತಿಲ್ಲ, ಆದರೆ ಕೆಲವೊಂದು ಮಾಡುವ ಅವಶ್ಯಕತೆ ಇರಬಹುದು ಅವನಿಗೆ. ಆದರೆ ವಿಶೇಷವಾಗಿ ನಿಷ್ಕಾಮ ಕರ್ಮಾಚರಣೆಯನ್ನು ಮಾಡಬೇಕು ಅಂತ ಮದಾಲಸ ಹೇಳ್ತಾಳೆ. ಹಾಗೆಯೇ ಕಾಮವೂ ಕೂಡ ಅಷ್ಟೇ. ಕಾಮವನ್ನು ಕೂಡ ಪ್ರತ್ಯವಾಯ ಭಯಾತ್ ಕಾಮಃ ತಥಾನ್ಯಶ್ಚಾವಿರೋಧವಾನ್. ಯಾವತ್ತೂ ಕಾಮವನ್ನ ನಾನು ಅನುಭವಿಸಬೇಕಾದ್ರೆ, ಆಸೆ ಆಕಾಂಕ್ಷೆಗಳನ್ನ ಇಚ್ಛಿಸಬೇಕಾದ್ರೆ ಒಳಗಿನಿಂದ ಆದಷ್ಟು ಪಾಪಕ್ಕೆ ಹೆದರಬೇಕಂತ.
ಪಾಪ ಬರದ ಹಾಗೆ ಯಾವ ರೀತಿ ನಾನು ಇಚ್ಛಿಸಿದ್ರೆ ಪಾಪ ಬರುವುದಿಲ್ಲ. ಯಾಕಂದ್ರೆ ಮನುಷ್ಯ ಅಂದ್ರೆ ಆಸೆ ಆಕಾಂಕ್ಷೆಗಳು ಒಳಗೆ ಬಂದೇ ಬರ್ತದೆ. ಆಸೆ ಇಲ್ಲದೆ ವ್ಯಕ್ತಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಆ ಆಸೆ ಏನಿದೆ, ಆಸೆ ಎನ್ನುವುದು ಒಳ್ಳೆ ರೀತಿಯ ಆಸೆ ಆಗಿರಬೇಕೇ ಹೊರತು ಕೆಟ್ಟ ರೀತಿಯ ಆಸೆ ಆಗಬಾರದು. ಕೆಟ್ಟ ಆಸೆಯೇ ಮನುಷ್ಯನನ್ನ ಪಾಪಕ್ಕೆ ಗುರಿ ಮಾಡ್ತದೆ. ಅಂಥ ಆಸೆಯನ್ನ ಯಾವತ್ತೂ ಮಾಡಬಾರದು ಅಂತ ಎಷ್ಟು ಹೇಳ್ತಾಳೆ. ಇದು ಪ್ರಧಾನವಾಗಿ ತಿಳಿಸಿ, ಇನ್ನು ಸದಾಚಾರ, ಒಳ್ಳೆಯವರ ನಡವಳಿಕೆ ಅದು ಹೇಗಿರ್ತದೆ?